ಲುಕ್ ಇದು ಎರಡರದ್ದು ಫೋಟೋ ಇಲ್ಲ, ಹಿಂಗೆ ಐತಿ, ತೋಳ್ಗೆ ಎಷ್ಟೈತಿ ಇದು. ಈ ಥರ ಇಟ್ಟಿಗೆ ಇಟ್ಟು ಆಲೂಗಡ್ಡೆ ಉಸಿರಾಡಕ್ ಜಾಗ ಇಲ್ದಂಗೆ ಆಗೈತಿ ಅದು. ಅಲ್ಲಿ ಕೆಳಗಿಂದ ರೂಮ್ ನಿಂತೀನಿ, ಅಲ್ಲಿ ಊರಿಗೆ ಹೋದಾಗ ತೋರಿಸಿ. ಮತ್ತು ನಾನು ಈಗ ಮಾತಾಡುವಾಗ ಒಂದೊಂದು
ಚಾಲಿ ಹಂಗಾಗೈತಿ. ನಾವು ಕಡಿಮೆ ಮೊದ್ಲಿಗೆ
ಹ್ಞೂ ಕರೆಕ್ಟ್ ಸಿರ್ತೀನಿ. ಸ್ವೀಟ್ ಬಿಟ್ರೆ ಮೈಸೂರು ಪಾಕ್ ತರ್ಸಿರ್ ದಿನ ಬಾ ಒಂದು ಐದಾರು ತಿಂಗಳು ತಂದು ಈ ಥರ ಅಜ್ವಾನ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ, ಇವ್ರು ನಮ್ಮ ಯಜಮಾನ್ರು. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ಬರೀ ಇವತ್ತಿನ ವ್ಲಾಗು ಈಗ ಮಧ್ಯಾಹ್ನದಿಂದ ಚಾಲು ಮಾಡಾಕತ್ತೀನಿ. ಊಟ ಮಾಡಾಕತ್ತೀನಿ. ಮಧ್ಯಾಹ್ನ ಬಿಸಿ ಬಿಸಿ ರೊಟ್ಟಿ ಮಾಡಿದ್ದೆ, ಹೀರಿಕಾಯಿ ಪಲ್ಯ, ಅನ್ನ, ಅನ್ನದ ಜೊತೆಗೆ ಪಲ್ಯನೂ, ಅದ್ರ ಜೊತೆಗೆ ಪಲ್ಯ, ಏನದು ಅನ್ನ ರೊಟ್ಟಿಗೆ ಎರಡಕ್ಕೂ ಪಲ್ಯನ ರೀ. ಏನು ತೊದಲ್ತೀನಿ ಏನೋ.
ಪಲ್ಯನ ನಮ್ಮ ಯಜಮಾನ್ರು ಮಾಡ್ಯಾರ್ರಿ.
ಪಲ್ಯ ಯಜಮಾನ್ರು ಮಾಡ್ಯಾರ.
ಪಲ್ಯನ ಹಿಂಗಾಗೈತೆ ನೋಡ್ರಿ, ಹೋಟೆಲ್ ಸ್ಟೈಲ್ ಪಲ್ಯ ಆಗೈತಿ.
ಮಸ್ತ್ ಆಗೈತ್ರಿ ಪಲ್ಯ ಮಾತ್ರ.
ಗ್ರೇವಿ ಟೈಪ್ ಮಾಡ್ತಾರೆ, ಮಸ್ತ್ ಮಾಡ್ತಾರೆ.
ಹಾಂ, ಎಷ್ಟು ಬೇಗ ಬೇಗ ಮಾಡ್ಯಾನ ಪಪ್ಪ. ನಮ್ಮ ತನು ನಾ ರೊಟ್ಟಿ ಮಾಡಕತ್ತ್ಯಾಗ ಒಬ್ಬನ ಆಗ್ಬಿಡ್ತಾನಲ್ರಿ, ಮಕ್ಕೊಂಡ್ಬಿಡ್ತಾನೆ ದಿನ.
ಹ್ಞೂ
ಒಂದುವರೆಗೆ ಮಲ್ಕೊಂಡಾನ, ಈಗ ಎದ್ದಾನ ಮೂರು ಗಂಟೆಗೆ.
ಹೌದ್ರಿ.
ನಾವು ಈಗ ಮೂರು ಗಂಟೆಗೆ ಈಗ ಊಟ ಮಾಡತ್ತೀವಿ. ಯಾಕ್ರಿ?
ವಿಡಿಯೋ ಹಾಕ್ರಿ ಅನ್ನ, ಬರೀ ಮಾತಾಡೋದು ಹೇಗೆ?
ಹಾಂ ಹಾಂ ಹಾಕಿರ್ತೀವಿ. ಮತ್ತು ಇನ್ನೊಂದು ರೀ, ಇವರು ತೊದ್ಲಾದ ಒಂದೊಂದು ಮಾತು ಸ್ಪಷ್ಟ ಇರಲ್ಲ ಅಲ್ಲ ತನು ಒಂದೊಂದು. ನನ್ಗೆ ಹಂಗಾರಿ, ನಾನು ಲೇಟಾಗಿ ಮಾತಾಡೀನಿ ಎಲ್ಲ ಸ್ಪಷ್ಟವಾಗಿ. ಯಾಕ್ರಿ ನಿಮ್ಗೆ ಗೊತ್ತಿಲ್ಲ, ನಿಮ್ಗೆ ಹೆಂಗೆ ಗೊತ್ತಿರ್ತೈತಿ?
ನಿಮ್ಮ ಅವನ್ ಕೇಳ್ಬೇಕು.
ನಮ್ಮ ನಮ್ಮವ್ವ ಹೇಳ ನಮ್ಮವ್ವ ಹೇಳ ಆಯ್ತು.
ಹ್ಞೂ
ಮತ್ತು ನಾನು ಈಗ ಮಾತಾಡುವಾಗ ಒಂದೊಂದು ತೊದಲ್ತೀನಿ ಅಲ್ಲ, ಅದಕ್ಕೆ ಒಂದ್ರ ಗುಣಂ ಬರ್ರಿ ಬರ್ರಿ ಬಂಗಾರಿ, ಇದು ಕುಂದ್ರ ಬರ್ರಿ.
Puri veg veg thali.
Pure veg thali, puri veg thali ಅಂತ.
Puri ಪೂರಿ ಏನು ಹಿಂದಿ ಒಳಗೆ ಪೂರಿನೂ ಬರ್ತೈತೆ. ಪೂರಿ ಪೂರಿ ಅಲ್ಲ, ಪೂರಿ ಅಲ್ಲ, ಪೂರಾ.
ರೊಟ್ಟಿ ಪೂರಿ ಅಂತಾರ? ಪೂರಾನಾ?
ಹ್ಞೂ ಪೂರಿ ವೆಜ್ ಥಾಲಿ ಅಂತಾರೆ ನಮ್ಗೆ.
ಸರಿ, ನಂಗೆ ಪೂರಿ ಊಟ
ಎಲ್ಲ ವೆಜ್ ಊಟ. ಊಟ ಮಾಡಿ ತೋರಿಸ್ಬಾರ್ದಂತ ಅನ್ಕೊಂತೀವಿ, ಸಾಕಷ್ಟು ಐತೆ.
ಹ್ಞೂ ಸರಿ. ಮಕ್ಕಳು ಉಣ್ಣ ತೋರಿಸ್ಬೇಡ ಅಂದ್ರೆ ಅವ್ರು.
ನಾವು ಸಣ್ಣರ ದೊಡ್ಡವರನ್ನ
ಹ್ಞೂ
ಎಲ್ಲಿ ಕೂತಿಲ್ಲ. ಹಾಂ ಪೂರಿ
ಬರೀ ಇವತ್ತಿನ ವ್ಲಾಗು ಭಾಳ ಸ್ಪೆಷಲ್ ಐತಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡ್ರಿ. ಇಷ್ಟ ಆದ್ರೆ ಲೈಕ್ ಶೇರ್ ಮಾಡಿರಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸ್ರಿ.
ಎಂತ ವಿಶೇಷ?
ಆಯ್ತು ವಿಶೇಷ. ಏ ಬಂಗ್ರೆ ಬಾ ಬೇಗ. ಯಾಕೆ ಉಣ್ಣಲ್ಲ? ಕಾರಣ ಹೇಳಂಗ. ಊಟ ಮಾಡಿ ಕಂಟಿನ್ಯೂ ಮಾಡ್ತೇನೆ ರೀ ವ್ಲಾಗ್. ಹೋಗಂದ ನಿಲ್ಸ್ಬೋಗದ್ನ
ಹೋರ ನಿಲ್ಸು, ಹೋಗೋ ಕೆಲಸಾರ ಮಾಡು.
ಆದ್ವಾ?
ಸರಿ ತಾನು ಎಲ್ಲ ಕೆಲಸ ಏನು ಮಾಡಿದ್ಮೇಲೆ ಬರ್ತಾರೆ. ಯಾಕೆ ಏನು ಕೆಲಸ ಮಾಡಂಗಿಲ್ಲ.
ಏನಿಲ್ರಿ, ಅವು ಅಕ್ಕಿನ ತ ಪ್ರತಿ ಸರಿ ತಂದು ತಂದು ಅಲ್ಲಿ ಒಂಥರ ಬೆಡ್ರೂಮ್ ಅನ್ನೋದು ಬೆಡ್ರೂಮ್ ಆಗೇ ಉಳ್ದೇ ಇಲ್ರಿ. ಅದು ಸ್ಟೋರ್ ರೂಮ್ ಆಗ್ಬಿಟ್ಟೈತಿ. ಎಲ್ಲನೂ ಅಲ್ಲೇ ಇಡೋದ ಇಡೋದ ಆಗ್ಬಿಟ್ಟೈತಿ. ಆ ಶೆಲ್ಫ್ ಮಾಡಿವಲ್ಲ, ಸರಿ ಕಂದ ಈ ಕಡೆ ಕಾಣಿಸಲ್ಲ. ಶೆಲ್ಫ್ ಮಾಡಿವಲ್ರಿ, ಆ ಕೆಳಗಿನ ಶೆಲ್ಫ್ನ ಪೂರ್ತಿ ಇಷ್ಟು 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 ಒಂದು ಏಳೆಂಟು ಚೀಲ ಆಗ್ಯಾವ್ರಿ ಅವು.
ಯಾ ಸ್ವಲ್ಪ
ಉಸಿರಾಡಕ್ಕೆ ಜಾಗ ಇಲ್ದಂಗೆ ಆಗೈತಿ ಅದು. ಅಲ್ಲಿ ಕೆಳಗಿಂದ ರೂಮ್ನಿಂದ ಶೆಲ್ಫು.
ಹ್ಞೂ
ಹಾಗಾಗಿ ಇವತ್ತು ಹೇಳಿ ಊಟ ಗುಟ್ಲೆ ಹೊಂಟಿದ್ರಲ್ಲಿ ರೆಸ್ಟ್ ಮಾಡಕ್ಕೆ ಮಲ್ಕೊಳಕ್ಕೆ. ಮೊದ್ಲು ಈ ಕೆಲಸ ಮಾಡ್ರಿ, ಮಂತು ಮನೆ ಎಲ್ಲ ಶೀಘ್ರ ಆಗ್ಬಿಟ್ಟೈತಿ ಅಂತ.
ಇಷ್ಟನ್ನು ಸೊ ಇಟ್ಟಿಟ್ಟು ಇಟ್ಟಿಟ್ಟು ಇದ್ದಿದ್ದೆಲ್ಲ ಸೇರಿ ಎರಡು ದೊಡ್ಡ ಚೀಲ ಮಾಡಿಟ್ಟಿವ್ರಿ ರೇಷನ್ ಅಕ್ಕಿನ.
ಅವ್ನು ಜೋಳ ತಗೋಬೇಕಿಲ್ಲ, ಎಕ್ಸ್ಚೇಂಜ್ ಮಾಡ್ತಾರೆ ನಾವು ಅಕ್ಕಿ ಕೊಟ್ಟು ಜೋಳ ಅಥವಾ
ಹ್ಞೂ ಎಕ್ಸ್ಚೇಂಜ್ ಅಕ್ಕಿ ಕೊಟ್ಟು ಜೋಳ ಹಿಂಗೆ ತೊಗೋಬೇಕು ರೀ, ಎಕ್ಸ್ಚೇಂಜ್ ಮಾಡ್ಬೇಕು. ಇವು ಹೆಸರು ರೀ, ಅವು ಹೆಸರು ಬುರ್ಬುರಿ ಆಗಕ್ಕೆ ಹತ್ಬಿಟ್ಟಿದ್ವು. ದಣೆ ಚಲೋ ಬುರ್ಬುರಿ ಕಾಳು ತಿನ್ನೋ ಹುಳ.
ಬುರ್ಬುರಿ ಅಂದ್ರೆ ಏನ್ರಿ? ನಿಮ್ಮ ಭಾಷೆ ಅದು.
ಹ್ಞೂ ಅದಕ್ಕೆ ಅದು ಬೋರಿಕ್ ಆ್ಯಸಿಡ ಹಾಂ ಇದಕ್ಕೆ ಇದನ್ನ ಮಿಕ್ಸ್ ಮಾಡಿದ್ರಿ.
ಹಾಂ, ಬೋರಿಕ್ ಆಸಿಡ್ ಐತಿ. ಟೈಟ್ ಆಗಿ.
ಮೊನ್ನೆ ತಂದೀವಿ, ಅದನ್ನ ಮಿಕ್ಸ್ ಮಾಡಕ್ಕೆ ಟೈಮ್ ಸಿಕ್ಕಿದ್ದಿಲ್ಲ ಅವ್ರಿಗೆ.
ಸೊ ನೆಕ್ಸ್ಟ್ ಮುಂದಿನ ಸಲ ರೇಷನ್ ಹೋಗ್ತೀವಿ.
ಹೆಂಡ್ತಿ ಬೆನ್ನ ತಿಲ್ಲನ್ ಕೆಲ್ಸಕ್ಕೆ ಅವ್ರು ಇಲ್ಲಿ ಕೆಲಸ ಆಗಲ್ರಿ ಅವು ಯಾವ ಅಲ್ಲೇ ಇರ್ತಾವ.
ಹೌದು, ನಿಮ್ಮ ಉದ್ಯೋಗನೇ ಇದಲ್ಲ, ಗಂಡು ಕೆಲಸ ಹಚ್ಚೋದು.
ಹಾಂ
ಅಕ್ಕಿ ಚಲೋ ಎಲ್ಲ ದೂರ ಮಾಡೋ ಅಕ್ಕಿ
ಅವ್ರಿಗೆ ಸಿಗ ಇದು ಸರ್ಸ ಅವ್ರಿಗೆ ಸಿಗಂಗೆ ಇಡಬೇಡ್ರಿ ಕಾಂದರಿಗೆ ನಡ್ರಿ.
ಇಲ್ಲ, ಅಲ್ಲಿ ಬಾತ್ರೂಮ್ ಮಾಡೋ ಶಕ್ತಿ ಇರ್ತೀನಿ. ಅಕ್ಕಿ ಚಲೋ ಕಸ ಹೊಡ್ಕೊಂಡು ತುಳಿಬಾರ್ದು.
ಹ್ಞೂ ಕಂದ ಹಸ್ರು ಕೊಡ ಮೇಲೆ ದೂರಿಂದ ಐತೆ. ನಮ್ಮ ಮನ್ಯಾಗ ಚೀಲಕ್ಕಂತ ಕಡಿಮೆ ಇಲ್ಲ ನೋಡ್ರಿ, ಕೊರತೆ ಇರಲ್ಲ, ಅವ್ನು ಇಡಕ್ಕೆ ಜಾಗ ಇಲ್ದಂಗೆ ಆಯ್ತು ನನಗಂತೂ.
ಹ್ಞೂ ಹ್ಞೂ ವಾರಕ್ಕೊಮ್ಮೆ ವಾರಕ್ಕೊಂದು ಸಂಜೆ ತರಿಸ್ತಾ ತರತಾರ.
ಅಕ್ಕಿ ಚೀಲ ಹದಿನೈದು ದಿನಕ್ಕೊಮ್ಮೆ ವಾರಕ್ಕೊಮ್ಮೆ ಸಂತೆ ಬರ್ತಾವ್ರಿ, ಅವಾಗ ಒಂದೊಂದು ಚೀಲ. ಇವರು ಸಕ್ಕರೆ ಅಂಗಡಿಗೆ ಸಕ್ಕರೆ ಚೀಲ, ಮತ್ತು ಇವ್ರು ರೇಷನ್ಗೆ ಅಂತ ತರೋ ಚೀಲ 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 ರೀ.
ಹ್ಞೂ
ಅದು ಕೆಟ್ಟು ಬಿಟ್ಟೈತ್ರಿ, ಮೇಲೆ ಇಟ್ಟಿದ್ದು ಸ್ವಲ್ಪ ಮೇಲೆ ಹೋಗಿ ಬರ್ಬೇಕು ಬರ್ತೀರೇನ ಟೆರೆಸ್ ಮೇಲೆ?
ಯಾವ್ದು ಏನು ಕೆಟ್ಟೈತಿ?
ಅದು ಹೊಲಿಸಿದ್ವಲ್ಲ ದೊಡ್ಡ ತಾಡ್ಪತ್ರಿ ಮೇಲಿಟ್ಟಿಯಲ್ಲ ಎಲ್ಲ ಕೆಟ್ಟು ಬಿಟ್ಟೈತಿ ಅದು ಬಿಸಿಲಿಗೆ.
ಹ್ಞೂ ಹ್ಞೂ ಅದು ಇದಕ್ಕೆ ಕಾಂಪೌಂಡ್ ಪ್ಲಾಸ್ಟರ್ ಮಾಡಿದ್ರು ಆಗಸ್ಟ್ ಒಳಗೆ ಹೋದ ವರ್ಷ ನಿಮ್ಮ ಮನೆ ಕೆಲಸ ನಡೆದಾಗ ಪ್ಲಾಸ್ಟರ್ ಮಾಡೋ ಮಳೆ ಬಂತ ಅಂತ ಹೊಚ್ಚಕಂತಂದು ಇಲ್ಲ ಉಳಿತದ ಹೋಗೈತೆ ಎಲ್ಲ ಹರ್ದು.
ಹ್ಞೂ ಅಲ್ಲೇನು ಇಡೋದಲ್ಲಿ ಎಷ್ಟು ಗಟ್ಟಿ ಇತ್ತದು, ನಂಗೆ ಭಾಳ ಇಷ್ಟ ಆಯ್ತು. ಸುಮ್ಮನೆ ಯಾರಿಗೆ ಕೊಟ್ಟಿದ್ದು ಅವರು ಉಪಯೋಗಿಸ್ಕೊಂತಿದ್ರು.
ಹ್ಞೂ ಯಾರೋ ಕೇಳಿಲ್ಲಲ್ಲ.
ಅಕ್ಕರು ಅವರು ವ್ಯವಸಾಯ ಮಾಡೋರು.
ಹ್ಞೂ ಕೊಡ್ಬೇಕಿಲ್ಲ ಮತ್ತೆ.
ಹೋಪ ಟೆರೆಸ್ ಮೇಲೆ ಪಾಪ ಒಲ್ಲಂತ ನೀವು ಒಬ್ಬನೇ ಹೋಗಿ ಏನು ಮಾಡ್ತೀರಿ? ಕೆಲಸ ಐತ್ರಿ ಈಗ, ಊಟ ಎಲ್ಲ ಆತ ಕರೆ. ಇಷ್ಟೊತ್ತಿಂದ ಭಾಳ ಫುಲ್ ಬ್ಯುಸಿ ಅಕ್ಕಿ ನಾನು.
ಇವನು ಯಾವಾಗ ಖಾಲಿ ಇರ್ತೀವಿ ಬಿಡ ತಾಯಿ.
ಯಾಕೆ ತೋರಿಸ್ತೀನಿ ರೀ ಅಲ್ಲಿ ಬೆಡ್ರೂಮ್ ಹೆಂಗೈತಿ ಸದ್ಯಕ್ಕೆ ಅಂತೇಳಿ. ಬಟ್ಟೆ ಶೆಲ್ಫು ತನು ಮನನು ರೀಸೆಂಟಾಗಿ ಎಲ್ಲ ಜೋಡಿಸಿಟ್ಟೀನಿ ರೀ. ನನ್ನ ಬಟ್ಟೆನೇ ಜಾಸ್ತಿ ಆಗ್ಬಿಟ್ಟವು, ಅವನ್ನ ಹೆಂಗೆ ಹೆಂಗೆ ಬೇಕು ಹಂಗೆ ಹಂಗೆ ಆಗ್ಬಿಟ್ಟವು. ಅದಕ್ಕೆ ಇಷ್ಟು ಸುರುವಿ ನಾವು ಕೆಳಗೆ ಚಲ್ಕೊಂಡೀನಿ. ಚಲ್ಕೊಂಡು ಎಲ್ಲನೂ ಸ್ವಲ್ಪ ಬೇರೆ ಬೇರೆ ಥರ ಮಾಡಿಡ್ಬೇಕು ರೀ. ಯಾವಾಗಾರು ಉಡವು, ದಿನ ಉಡವು, ಚೂಡಿದಾರ್ ಬೇರೆ, ನೈಟಿ ಬೇರೆ, ಹಂಗೆಲ್ಲ ಮಾಡಿಡ್ಬೇಕು.
ಹ್ಞೂ
ಹಾಗೆ ನೀವು ನಿನ್ನ ಶಾಪಿಂಗ್ ಒಳಗೆ ಏನೇನು ತಂದಿರಿ ತೋರಿಸ್ರಿ ಅಂತ ಕಮೆಂಟ್ ಹಾಕಿರಿ, ತೋರಿಸ್ತೀನಿ ರೀ. ಆಮೇಲೆ ಸ್ವಲ್ಪ ಅವನ್ನೆಲ್ಲ ನೀಟ್ ಮಾಡಿಕೊಂಡು ತೋರಿಸ್ತೀನಿ. ಬೆಡ್ರೂಮ್ ಎಲ್ಲ ಕೆಲ್ ಕ್ಲೀನ್ ಮಾಡಿ ಹಾಗೆ ಬಾಂಡೆ ಇಟ್ಟಿನಿ. ಈಗ ಊಟ ಮಾಡಿದ್ದು ಬಾಂಡೆ ತಿಕ್ಕಬೇಕು, ಮಾಡಾಗೈತೆ ರೀ. ಸ್ವಲ್ಪ ಬಿಸಿಲಿತ್ತು ಇಷ್ಟೊತ್ತು, ಬಟ್ಟೆ ಒಣಗ್ಯಾವ, ಅವನ್ನ ತಗೊಂಬರ್ಬೇಕು. ಮಡ್ಚಿಟ್ಟು ಬಾಂಡೆ ತಿಕ್ಕಿ ಇದ ಕಸ ಹುಡುಗಿ ನಮ್ಮ ಬೆಡ್ರೂಮ್ನ ಬಟ್ಟೆ ಇಷ್ಟು ಮಡಚಿಟ್ಟು ಆಮೇಲೆ ತೋರಿಸ್ತೀನಿ ರೀ. ಅಷ್ಟೊತ್ತಿಗೆ ಮನ್ವಿತ್ ಬಂದ ಬಿಡ್ತಾನ, ಅಷ್ಟೊತ್ತು ಅಕ್ಕ ಏನು ಕೆಲಸ. ಇವಾಗ ಇವು ಚೀಲ ಇಡಕ್ಕೆ ಜಾಗ ಇಲ್ಲ ನೋಡಪ್ಪ ನನಗೆ, ಎಲ್ಲಿಡ್ಲಿ?
ಇಂಥವು ಇವರು ಇವನ್ ಚಾಕ್ರಿ ಅಂತಂತಂದು ಚೀಲ ಇವು ಘನ ಗಟ್ಟಿ ಇವು ಮಾರ್ಕೆಟ್ ಮಾಡೋಕೆ. ಅದಕ್ಕೆ ಇವು ಚೀಲ ಎಲ್ಲ ಉಪಯೋಗಿಸಿ ಹೊಲಿಸ್ಬೋದು ರೀ. ನೋಡಿ ಹೊಲ್ಸಿಟ್ಟಿವಿ ಅಲ್ಲಿ ಕೆಡ್ಸಿಟ್ಟಿವಿ ಎಲ್ಲ ಬಿಸಿಲಿಗೆ ಮಳೆಗೆ ರೊಕ್ಕ ಖರ್ಚು ಮಾಡಿ ಹೊಲಿಸಿದ್ರಿ ಅದನ್ನ ಅನಾಹುತ ದೊಡ್ಡದಿತ್ತದು. ಈಗ ಹೊಲ್ದಾಗ ಬೆಳೆದ ಪೀಕ್ನ ರಾಶಿ ಪಾಶಿ ಮಾಡುವಾಗ ಅವು ಭಾಳ ಉಪಯೋಗ ಆಕೈತ್ರಿ ಅಂಥ ಚೀಲ ಅದು. ಏನಾಗತ್ತೆ ಅದು, ಗಾಳಿ ಮಳೆ ಬಿಸಿಲಿಗೆ ಎಲ್ಲ ತೂತು ತೂತಾಗಿ ಹರಿದು ಹೊಂಟ್ಬಿಡ್ತೈತಿ. ಹಂಗಾಗಿ ಇವನ್ನ ಯಾರಿಗಾರ ಅವಶ್ಯಕತೆ ಇದ್ದರೆ ಕೊಡೋದು ಬೇಷ್ ಆತದ. ಗಟ್ಟಿ ಗಟ್ಟಿ ಚೀಲ ಅದು ಎಂಥ ಕ್ವಾಲಿಟಿ ಚೀಲ ಅಂತೀರಿ.
ಏ ತನು ತನ್ಮಯ.
ಏನು ಬೇಷ್ ಅಂದ್ರ ಒಳ್ಳೇದು. ಪಪ್ಪ ಕರೆಯಾಗ ನೋಡು. ಸ್ನೇಹಿತರೆ, ಈಗ ನೋಡ್ರಿ ನಂದಿನಿ ಯಾವುದೊಂದು ಕೆಲಸ ಆಗಿಲ್ಲ. ಯಜಮಾನ್ರು ಓವರ್ ಟೈಮ್ ಡ್ಯೂಟಿ ಮಾಡಕತ್ತಾರೆ ಇವಾಗ. ಬಿಸಿ ಆ್ಯಂಡ್ ಬಿಸಿ ಅವರು. ಹೊಂಟ್ರಿ ಈಗ ಅಂಗಡಿಗೆ. ಮಲ್ಕೊಳ್ಳೋದಿಲ್ಲ ಏನಿಲ್ಲ, ಊಟ ಮಾಡೋದು ರೈಟ್ ಹೇಳೋದು, ಊಟ ಮಾಡೋದು ರೈಟ್ ಹೇಳೋದು. ಇನ್ನು ಮುಂದೆ ಎಷ್ಟು ದಿನ ರೀ ಶಕ್ತಿ ಇರ ಶಕ್ತಿ ಇರತನ.
ಹ್ಞೂ ಸುಸ್ತಾಗುತ್ತೆ ಅದಾಗುತ್ತಪ್ಪ.
ಪಪ್ಪ ಸೈಕಲ್
ಹಾಂ, ಹಿಂಗೆ ಮಾಡಿ ಒಂದು ದಿನ ಪೂರ್ತಿ ಬಂದ್ ಮಾಡ್ಬೇಕು ರೆಸ್ಟ್.
ಹ್ಞೂ ರೀ. ನೋಡಿ, ಹಾಗಾಗಿ ನಿಮ್ಮ ಹತ್ರ ಕಡೆ ಹಂಗಾಗೈತಿ. ನಾವು ಕರೆಕ್ಟ್ ಇದ್ದು ಅಂದ್ರೆ ಮೊದ್ಲಿನ ಗತಿ ದೊಡ್ಡದು.
ಹಾಂ, ಕರೆಕ್ಟ್.
ಇದು ಇಲ್ಲ ಬೇಡ ಈಗ ಅದೇ ಬಿಡ್ಲ ಮತ್ತು ಹೊತ್ಕೊಂಬಂದ್ರೆ ಕೊಡುವ ನಾನು.
ಒಯ್ದು ಬಿಡ್ರಿ ಮತ್ತೆ. ನಾನು ಇಲ್ಲಿ ಹೊತ್ಕೊಂಬರ್ಲಿ ಯಜಮಾನ್ರ?
ಬಾ.
ನಮ್ಮ ತನುಗ ಸೈಕಲ್ ಮಾಡಿಸ್ಬೇಕಂತ್ರಿ. ಪಾಪ ಈ ಸೈಕಲ್ ಮಾಡಿಸು, ಪಾಪ ಸೈಕಲ್ ಮಾಡ್ಸಂತ. ಆ ಚೈನ್ ಕಿತ್ತೈತೆ, ಹೊಸದು ಹಾಕಿಸ್ಬೇಕು, ಅದು ಕಷ್ಟ. ಅವ್ರಿಗೆ ಆಟ ಆಡೋಕೆ ಬೇರೆ ಏನೂ ಇಲ್ದಂಗೆ ಆಗ್ಬಿಟ್ಟೈತಿ. ಇದ್ದಿದ್ದ ಅದೊಂದು ಸೈಕಲ್ ಕೆಟ್ಟೈತಿ. ಬ್ರೆಡ್ ತಂದಿರೇನಾ? ಕೊಡ್ರಿ. ಬೇಕ್ರಿ ಸಾಮಾನು ತಂದು ಅಲ್ಲೇ ಇಟ್ಕೊಂಡ್ರ ಡಿಕ್ಕ್ಯಾಗ ರೀ.
ಹ್ಞೂ ಹೇಳ್ರಿ.
ಯಾಕಂದ್ರೆ ಇದು ಒಳಗೆ ಒಯ್ದಿಡಮ್ಮ ಸ್ವಲ್ಪ.
ಹ್ಞೂ
ಇಲ್ಲಿ ನೀವು ಕೇಳಿದ್ರಿ ಏ ಯಾವ ಗಿಡ ಅದ ರೀ ಅಂತೇಳಿ. ನೋಡ್ರಿ, ಅಜ್ವಾನ್ ಗಿಡ ಎಷ್ಟು ಮಾಡ್ರಿ ತಂದು ಎಷ್ಟು ದಿನ ಆತು? ಬಾ ಒಂದು ಐದಾರು ತಿಂಗಳು ಆತು ತಂದಿದ್ದು. ಎಷ್ಟು ಚಂದ ಹುಟ್ಟೈತ್ರಿ. ಇಲ್ಲಿ ಮತ್ತೆ ಅಕ್ಕಪಕ್ಕ ಮನೆಯವರು ತೊಗೊಂಡು ಹೋಗ್ಯಾರ. ಇದ್ರ ಮರಿಯಾಗಿದ್ದು ರೀ. ಸಣ್ಣ ಸಣ್ಣ ಮಕ್ಳು ಇದ್ ಮನ್ಯಾಗ ಇದ್ರದ್ದು ಬುಟ್ಟಿ ಹಾಕ್ತಾರೆ ಕೆಮ್ಮು ಕಫ ಆದ್ರ. ಮೊನ್ನೆ ಒಂದಿಬ್ರು ತೊಗೊಂಡು ಹೋದ್ರು. ಈ ಥರ ಇದು ಹುಟ್ಟೈತೆ ನೋಡ್ರಿ. ಮೂರು ಮರಿ ಆಗಿದೆ ಇಂಥವು. ಇಲ್ಲೊಂದೈತಿ, ಇಲ್ಲೊಂದೈತಿ. ಇಂಥ ಒಂದು ಇಸ್ಕೊಂಡು ಹೋದ್ರು ಹಸ್ನೈತೆ.
ಮಮ್ಮಿ ಮಮ್ಮಿ ಒಂದಿಲ್ಲೇ.
ಒಯ್ಯಾಕತ್ತಾರೆ ಅಕ್ಕಿನ ಎಕ್ಸ್ಚೇಂಜ್ ಮಾಡಾಕ.
ಪಪ್ಪ ನಾನು ಅಲ್ಲಿ
ಅಜ್ವಾನ್ ಗಿಡ ರೀ. ಇದ್ರದ್ದು ಕಷಾಯ ಮಾಡ್ಕೊಂಡು ಕುಡಿಬೋದು. ನಾನು ಒಂದಿನ ಮಾಡುವಲ್ಲೆ, ಗೊತ್ತೈತೆ ಮಾಡೋದು, ಮಾಡಕ್ಕೊಲ್ಲೆ.
ಮಮ್ಮಿ ಒಂದಿಲ್ಲೇ ಇಲ್ಲೊಂದು ಚಿಚ್ಚಿ ಹಾಕಿ ನೋಡ, ಅಲ್ಲೇ ಐತಿ ಬಿಡ.
ಓಪ ಏನಪ್ಪಾಜಿ? ಹ್ಞೂ. ಆಮೇಲೆ ಇವು ಅಲೋವೆರಾ ಇರಲಿಲ್ಲ ರೀ ನಮ್ಮ ಮನ್ಯಾಗ. ಮೊನ್ನೆ ತಂದ ಚರೇಜ್ ಮಾಡ್ರಿ. ಇದು ಪೂರ್ತಿ ಒಣಗಿ ಒಂಥರ ಹಳದಿ ಕಲರ್ ಆಗಿ ಮತ್ತು ಹೊಸ ಚಿಗಾಕತ್ತೈತೆ. ಎರಡೂ ಹಂಗಾಗ್ಯವು.
ಆಮೇಲೆ ಗುಲಾಬಿ ಮತ್ತೆ ಮೊಗ್ಗು ಬಿಡಾಕತ್ತೈತಿ ಎರಡು. ಇದು ಮಲ್ಲಿಗೆ ಹೂವು ಬಿಡುವಲ್ದು, ಏನೋ ಮೊಗ್ಗು ಹಿಡಿವಲ್ದು. ಇದು ನಿಂಬೆ ಹಣ್ಣು ಬೀಜ ತಂದು ನನ್ನ ಮಕ್ಳು ಬಿಟ್ರಿ ಇಟ್ಟು ಎಷ್ಟು ಹಾಕೊಂಡು ಹುಟ್ಟೆವು ಅಲ್ಲೇ ಒಂದೇ ಕಡೆ. ಪಪ್ಪ ಹೋದ್ನಾ ಬಟ್ಲು ಅಂತೂ ಅದವ್ರಿ
ಇಲ್ಲ ಅನ್ನು ಅಲ್ಲ ಅನ್ನ.
ಗಾ ಆಗತ್ತಿಲ್ರಿ ಅದು. ಒಂದು ಹಿಂದ್ಕೊಳ್ಳೆ.
ಹಿಂದೆ ಕೊಡ್ತೀಯಾ?
ಹ್ಞೂ ಹ್ಞೂ ಇಲ್ಲ ಬರ್ಲೆ, ಹಿಡ್ ಹಿಡ್ಕೊಂಡ್ ಕುಂದ್ರಕ್ಕೆ ಬರ್ಲೆ ಅಲ್ಲಿವರೆಗೂ.
ಅಲ್ಲೇ ಐತಿ, ಇಲ್ಲೇ ಕೊಡಿಲ್ಲ, ಹಿಂಗೆ ಕೊಡ್ತಾಳ.
ಮಮ್ಮಿ.
ಸ್ನೇಹಿತರೆ ನೋಡ್ರಿ, ಯಜಮಾನ್ರು ಹೋದ ಕೂಡ್ಲೆ ಅಷ್ಟೊತ್ತಿಗೆಲ್ಲ ಇಷ್ಟು ಕೆಲಸನ ಮಾಡಿ ಮುಗಿಸ್ಕೊಂಡೆ. ನಿದ್ದೆ ಬರಾಕತ್ತೈತಿ, ಯಾಕೋ ಗೊತ್ತಿಲ್ಲ ರೀ. ಸಂಜೆ ಐದು ಐದು ಗಂಟೆ ಐತಿ, ಈಗ ನಿದ್ದೆ ಬರಾಕತ್ತೈತಿ, ಕಣ್ಣು ಮುಚ್ಚಾಕತ್ತೀವಿ ಹಂಗೆ. ಇಷ್ಟು ಬಾಂಡೆ ತಿಕ್ಕಿದೆ, ಕಿರಾಣಿ ತಂದಿದ್ದು ಹಂಗೆ ಐತ್ರಿ. ಅದಿಷ್ಟು ಕಿರಾಣಿ ಜೋಡಿಸಿದೆ, ಎಲ್ಲ ಡಬ್ಬಿಗೆ ರೀಫಿಲ್ ಮಾಡಿದೆ. ಹಂಗೆ ಬಾಂಡೆ ಎಲ್ಲ ತಿಕ್ಕಿ ಕಸ ಅಂದು ಮನ್ವಿತಿಗೆ ಅಷ್ಟೊತ್ತಿಗೆ ಕರೆಕ್ಟ್ ನಾಲ್ಕು ಮೂವತ್ತೈದು ಆತ್ರಿ. ಇವತ್ತೊಂದು ಐದು ನಿಮಿಷ ಲೇಟ್ ಆಯ್ತು ಬಸ್ಸು ಬಂದ, ಹೋಗಿ ಕರ್ಕೊಂಬಂದೀವಿ. ಸಂಜೆ ಕಸ ಎಲ್ಲ ಕೆಲಸ ಮುಗ್ದೈತಿ. ಈಗ ದೇವ್ರ ಮುಂದೆ ದೀಪ ಹಚ್ಬೇಕು ಅಷ್ಟೇ ರೀ. ಮನ್ವಿತ್ ಊಟ ಮಾಡಿಸ್ಬೇಕಂತ ಕೂತ್ಕೊಂಡೆ, ಅವನು ಊಟ ಮಾಡೋಲ್ಲ. ಅವ್ರ ಪಪ್ಪ ದಿಲ್ ಪಸಂದ್ ತೊಗೊಂಡನ್ರಿ ಸ್ವೀಟ್, ಅದನ್ನು ತಿಂದು ಉಣ್ತೀನಿ ಅಂತ ಅಂದ. ಹಾಗಾಗಿ ಸುಮ್ಮ ಕೂತ್ಕೊಂಡೆ. ಈಗ ದೇವ್ರ ಮುಂದೆ ದೀಪ ಹಚ್ಚಿ ಅವ್ನಿಗೆ ಊಟ ಹಾಕಿಕೊಟ್ಟು ಬಟ್ಟೆ ಮಡ್ಚಿಡ್ತೇನೆ ರೀ. ಬೆಡ್ರೂಮ್ದು ಎಲ್ಲ ಕಸ ನೀನು ಸ್ವಚ್ಛ ಆಗೈತಿ. ಈಗ ಅದೊಂದು ಕೆಲಸ ಐತಿ, ಹೊರಗೆ ಬಿಟ್ಟೀನಿ ಎಲ್ಲ. ನಮ್ಮ ಮನ್ವಿತನು ಮಿಡ್ ಟರ್ಮ್ ಎಕ್ಸಾಮ್ ಬಂದು ರೀ. ಯಾರ್ಯಾರು
ಅಕ್ಟೋಬರ್ ಮೂರು.
ನಾಲ್ಕು ಡೇಟ್ ಚೇಂಜ್ ಮಾಡ್ಯಾರ ಇವತ್ತು, ಕಳ್ಸ್ಯಾರ ನಾಲ್ಕರಿಂದ ಚಲೋ. ಫಸ್ಟ್ ಮೂರು ಕೊಟ್ಟಿದ್ರು ಅಕ್ಟೋಬರ್ ಮೂರಕ್ಕೆ ಅಂತೇಳಿ.
ಎಲ್ಲ ಐತಿ ತೋಸ.
ಅಂದ್ರೆ ಅಕ್ಟೋಬರ್ ಎರಡು ಮತ್ತು ಗಾಂಧಿ ಜಯಂತಿ ಅಲ್ರಿ, ಗೌರ್ಮೆಂಟ್ ಹಾಲಿಡೇ ಐತಿ, ಮಾರನೇ ದಿವಸ ಬೇಡ ಅಂತೇಳಿ ಇನ್ನೊಂದು ದಿನ ಮುಂದೆ ಹಾಕಿ ನಾಲ್ಕನೇ ತಾರೀಕಿಗೆ ಮಾಡ್ಯಾರ.
ಏನಂತಿ?
ಅಕ್ ಗಾಂಧಿ ಜಯಂತಿ ಅಕ್ಟೋಬರ್ ಎರಡು
ಅಣ್ಣ ನಿನಗೇನೆಲ್ಲ? ಗಾಂಧೀಜಿಯವ್ರ ಬರ್ಡೇ. ಅಣ್ಣ ಅಣ್ಣ ನಿನಗೇನೆಲ್ಲ?
ಹ್ಞೂ ಬರ್ಡೇ. ಹಾಗಾಗಿ ನಿಮ್ಮ ಯಾರ್ಯಾರ ಮನ್ಯಾಗ ಮಕ್ಕಳು ಎಕ್ಸಾಮ್ಸ್ ಎಲ್ಲ ಮಿಡ್ ಟರ್ಮ್ ಎಕ್ಸಾಮ್ಸ್ ಚಾಲು ಆಗ್ಯಾವ ಕಮೆಂಟ್ ಮಾಡಿ ಹೇಳ್ರಿ.
ನಾಯಿ ಮೈ ನಾಯಿ ಮೈ ತುಂಬಾ ತಿಂಡಿ ಬೇಕು.
ಮನುಗ ಈಗ ನಾನು ಸ್ವಲ್ಪ ಕೆಲಸ ಜಾಸ್ತಿ ಅವಂಗ ಏ ತನ್ನ ಸುಮ್ಮನಿರಮ್ಮ, ಹೋಮ್ವರ್ಕ್ ಭಾಳ ಅಂದ್ರೆ ಭಾಳ ಇರ್ತೈತೆ ರೀ ಈಗ, ಯಾಕಂದ್ರೆ ರಿವಿಷನ್ ಎಲ್ಲ ಕೊಟ್ಟಿರ್ತಾರಲ್ಲ, ಹಾಗಾಗಿ ಜಾಸ್ತಿ ಇರ್ತೈತಿ, ಕುತ್ಕೊಂಡು ಮಾಡಿಸ್ಬೇಕು.
ಅದ
ಮುಗೀತಿಲ್ಲಪ್ಪಾಜಿ, ಒಂದು ದಿಲ್ ಪಸಂದ್ ತಿನ್ನಾಕ ಬರೋಬ್ಬರಿ ನಲ್ವತ್ತೈದು ನಿಮಿಷ ಆಗೈತ್ರಿ ಒಂದು ದಿಲ್ ಪಸಂದ್ ತಿನ್ನಾಕ. ಅಷ್ಟು ಫಾಸ್ಟ್ ಫುಡ್ ತಿಂತ ನೋಡ್ರಿ ನಮ್ಮ ಮನ್ವಿತ್. ಇನ್ನು ರೊಟ್ಟಿ ಪಲ್ಯ ಕೊಟ್ರೆ ಮುಗಿದು ಹೋತು, ಒಂದು ತಾಸು ಆಗತ್ತೆ. ಹೇ ಕತ್ತಿ ಮುಗಿಸ್ತಿಲ್ಲ ಬೇವೆ ಅಚ್ಚಿ ಪಲ್ಯ. ಹಸಿವಾದ ಟೈಮ್ನಾಗ ಬಂದು ಊಟ ಮಾಡ, ಆಮೇಲೆ ಅಂತ ತಿನ್ನುವಂತಿ ಸ್ನ್ಯಾಕ್ಸಿಗೆ ಅಂದ್ರೆ ಕೇಳಿಲ್ಲ, ಅದನ್ನೇ ಫಸ್ಟ್ ತಿಂತೀನಿ ನಾನಂತೆ ಅಂದ. ಅದನ್ನು ತರೋದು ಕಡಿಮೆನೇ ಕಡಿಮೆ ರೀ ನಾವು. ಭಾಳ ಮೋತಿಚೂರು ತಂದಿರ್ತೀವಿ, ತರಿಸಿರ್ತೀನಿ ಸ್ವೀಟ್ ಬಿಟ್ರೆ ಮೈಸೂರು ಪಾಕ್ ತರ್ಸಿರ್ಸಿರ್ತೀನಿ ಸ್ವೀಟ್ ಬಿಟ್ರೆ ಮೈಸೂರು ಪಾಕ್ ತರಿಸಿರ್ತೀವಿ. ಈ ಸಲ ಯಾಕೋ ಅವ್ರು ದಿಲ್ ಪಸಂದ್ ತಂದಾರ, ನಾನು ಕೇಳಿದ್ದಿಲ್ಲ ಅವ್ರಿಗೆ ತೊಗೊಂಬರ್ರಿ ಅಂತೇಳಿ. ನಾ ಬ್ರೆಡ್ ಮಾಡೋದಷ್ಟು ತೊಗೊಂಬಂದಿದ್ದೆ, ತೊಗೊಂಬಂದಾರ. ಇವನೊಬ್ಬ ಅಂಕ್ಲಿ ಬಿಡ್ಕೊಂಡು ಕೂತ್ಬಿಡ್ತಾನ ನಮ್ಮ ತನ್ಮಯ್, ಅದು ಹೇಳ್ಕೊಡು ಇದು ಹೇಳ್ಕೊಡು ಅಂತೇಳಿ. ಈಗ ಬರ್ರಿ ದೇವ್ರಿಗೆ ಮುಂದೆ ದೀಪ ಹಚ್ಚಿ.
ಒಂದೇನ ಹೇಳ್ಕೊಡ ಜಗಳ.
ಹ್ಞೂ ಜಗಳ ಬಂದ್ಬಿಡ್ತೈತಿ. ಮುಗಿತಾ ನಿಂದ ಅಚ್ಚಿ ಪಲ್ಯ ಹಾಕೊಂಬರ್ಲಾ? ಹ್ಞೂ ಬಟ್ಟಿನ ಸಪ್ರೇಟ್ ಸಪ್
ಮಮ್ಮಿ ಟನ್ ನೋಡಲ್ಲ.
ಸಪ್ರೇಟ್ ಸಪ್ರೇಟಾಗಿ ಮಡ್ಚಿಡಾಕತ್ತಿದ್ರಿ. ಡೈಲಿ ಬೇರೆ ಬೇರೆ, ಯಾವಾಗ ಹಾಕ್ಕೊಳ್ಳೋದು ಬೇರೆ ಅಂತೇಳಿ. ಇನ್ನೂ ಭಾಳ ಐತಿ ಕೆಲಸ, ಇಷ್ಟೊಂದು ಹರಕೊಂಡೀನಿ. ಅಷ್ಟ್ರೊಳಗೆ ಮನ್ವಿತಗ ಊಟ ಅದೆಲ್ಲ ಮಾಡಿಸಿ ಇಷ್ಟೊತ್ತು ಜಗಳ ಮಾಡಿದ್ರಿ ಇಬ್ಬರು ಸ್ವಲ್ಪ.
ಮಮ್ಮಿ ನೋಡಂದ ದಾಯ.
ಹ್ಞೂ ಸೂಪರ್. ಈಗ ಅವ್ರಿಗೆ ಮಯೋನೀಸ್ ತರಿಸಿದ್ರಿ. ಭಾಳ ದಿನ ಅದು ಕೇಳಕತ್ತಿ ಮನು ಮನು ಮಯೋನೀಸ್ ತರಿಸು ಅಂತೇಳಿ.
ಮಮ್ಮಿ ಇದೇನು ಸಂದಿನ ಐತೆ ದಾಯ ದಾಯ ಅನ್ನತ್ತೀನಿ.
ಅದನ್ನು ಇವತ್ತು ಆಗಲ್ ಬ್ರೆಡ್ ತಂದ್ರಲ್ರಿ, ಫ್ರೆಶ್ ಆಗಿ ಹಚ್ಕೊಟ್ಟೀನಿ, ಇಬ್ರಿಗಿನೂ ತಿನ್ನಾಕತ್ಯಾರ.
ತನ್ ನೋಡತ್ತನ್ನ ದಾಯ
ಹಾಗೆ ಮನು ತನು ಜಗಳ ಮಾಡ್ಕೋತಾ ಸೈಕಲ್ ಕೆಡವಿದ್ರಿ. ಅದು ಅಜ್ವಾನ ಗಿಡ ತೋರಿಸಿದ್ನಲ್ಲ ನಿಮ್ಗೆ ಸಸಿ, ಅದ್ರದ್ದು ಎಷ್ಟೋ ಕಣ ಕೊಂಗ್ಲಿ ಮುರಿದು ಬಿದ್ದು ಬಿಡುತ್ತೆ ಸೈಕಲ್ ಅದ್ರ ಮೇಲೆ ಬಿದ್ದು. ಇಂಥದ್ದು ಮಾಡ್ತಾನೆ ರೀ ಮನು ಬರೇ. ಹಾಗಾಗಿ ನಾನು ಏನು ಮಾಡಿದೆ ಅಂದ್ರೆ ಅಜ್ವಾನ ಎಲೆ ಹಾಕಿ ಟೀ ಮಾಡ್ಕೊಳಕತ್ತೀನಿ ರೀ. ನಂಗೆ ಬೇರೆ ಏನು ಬೇಡ, ಜಸ್ಟ್ ಇದನ್ನ ಕುದಿಸ್ಕೊತೀನಿ, ಒಂಚೂರು ಟೇಸ್ಟಿಗೆ ಕಲ್ಸಕ್ರೆ ಹಾಕೋತೀನಿ ಅಷ್ಟೇ, ಮತ್ತೇನು ಬೇಡ. ಈ ಥರ ಹೆಲ್ದಿಯಾಗಿ ಮಾಡ್ಕೊಂಡು ಕುಡಿ ಅಂತಂದಾರೆ ಯಜಮಾನ್ರು. ಹಂಗಾಗಿ ತುಳಸಿದು ಈ ಥರ ಅಜ್ವಾನ, ಆಮೇಲೆ ಅಜ್ವಾನ್ ಟೀ ಮಾಡ್ತಾರೆಲ್ಲ ಗೊತ್ತಿಲ್ಲ, ಒಟ್ಟು ನನಗೆ ಅದು ಹೆಲ್ದಿ ಅಲ್ರಿ. ಗ ಅದ್ರ ಸುವಾಸನೆ ಆ ಪರಿ ಬಂದಿತ್ತು ಹೇಳ್ತೀನಿ ರೀ. ಹಂಗಾಗಿ ಏನು ಚೆಲ್ಲಕ್ಕೆ ಮನ್ಸಾಗಲಿಲ್ಲ ಇಷ್ಟು ಎಲೆ ನೀವುನ, ಹಾಗಾಗಿ ಮಾಡ್ಕೊಳನಂತೆ ಮಾಡಾಕತ್ತೀನಿ ನೋಡ್ರಿ. ಈಗ ಇದಕ್ಕೆ ಈಗ ಒಂಚೂರು ಕಲ್ಸಕ್ರೆ ಹಾಕೋಣ. ಇವ್ನ್ಗೆ ರೊಟ್ಟಿ ಪಲ್ಯ ಕೊಟ್ರೆ ಒಂದು ರೊಟ್ಟಿನೇ ತಿಂದಿಲ್ಲ ರೀ ಪೂರ್ತಿ. ನಾ ತಿನ್ನಿಸಿದ್ರೆ ಒಂದೂವರೆ ಎರಡು ರೊಟ್ಟಿ ತಿಂತಾನ, ಅವ್ನ ಕೈಯಾಗ ಬಿಟ್ಟೀನಿ, ಒಂದು ರೊಟ್ಟಿನ ಪೂರ್ತಿ ತಿನ್ನಲಿಲ್ಲ. ಬ್ರೆಡ್ ಇದನ್ನ ಮಯೋನೀಸ್ ಸಾಸ್ ಇದು ರೀ, ಇದು ದೊಡ್ಡ ಪ್ಯಾಕೆಟ್ ಒಂದು ಐತಿ, ಇದು ಒಂದು ಐತಿ. ಟೇಸ್ಟ್ ಐತಿ ಅಂದ್ರೆ ಇಷ್ಟಪಟ್ರೆ. ಆಮೇಲೆ ಕಲ್ಸಕ್ರಿ, ಇವ್ರಿಗೆ ಕಲ್ಸಕ್ರಿ ಎಷ್ಟು ಇಷ್ಟ ಅಂದ್ರೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ ರೀ. ಮನ್ ತರ್ಸಿನ ಅಲ್ಲಿ ಇಷ್ಟ್ಕೊಂಡ ತಿಂದು ಖಾಲಿ ಮಾಡ್ಯಾರ ಅಷ್ಟು. ಬರೀ ಯಾವಾಗಲೂ ಸ್ವಲ್ಪ ಕಲ್ಸಕ್ರೆ ಕೇಳ್ತಿರ್ತಾರೆ. ಈಗ ಅದು ಕುದ್ದೈತ್ರಿ, ಸ್ವಲ್ಪ ಹೇಗಿದು ಕರಗಬೇಕಲ್ಲ ಕಲ್ಸಕ್ರೆ, ಹಂಗಾಗಿ ಒಂಚೂರು ಈಗ ಹಾಕೋತೀನಿ. ಸಾಕವ. ಟೀ ರೆಡಿ ಆತ್ರಿ, ಅಜ್ವಾನ ಎಲೆ ಟೀ. ಈಗ ಸ್ವಲ್ಪ ಜೀರಿಗೆ ಹಾಕೊಂಡಿದ್ರೆ ನಡೀತಿತ್ತ, ಹಾಕ್ಕೊಂಡಿಲ್ಲ. ಬೆಳಿಗ್ಗೆ ಜೀರಿಗೆ ಕುಡಿತೀನಿ ಅಂತೇಳಿ ಇಷ್ಟ ಮಾಡ್ಕೊಂಡೇನಿ ರೀ. ಹುಡುಗ ಚೆಂದಾಗಿ ಎಲ್ಲೇ ತಾನು ಹಾಕಂದ
ಪಯ್ಯ ಪಯ್ಯ ಅತ್ತಂತ. ಓ
ಎಲ್ಲೇ ಅಪ್ಪಾಜಿ ತಿನ್ನುವಾಗರ ಚೆಂದಾಗಿ ತಿನ್ಲಿ ಅಪ್ಪಾಜಿ.
ಮಮ್ಮಿ ಇಲ್ಲಿ
ಹ್ಞೂ ಹ್ಞೂ
R S
ಹ್ಞೂ ಚೆಂದ ಚೌಂಡಾಳ ಎಲ್ಲ ಕಡೆ.
U V
ಮುಟ್ಟಿಸ ಮೂಗಿಗೆ ಮುಟ್ಟಿಸ್ ನಾಲ್ಗಿನ. ನಮ್ಮ ತನಂದು ಮೂಗಿಗೆ ಮುಟ್ಟತ್ರ ಒಂಚೂರು ನಾಲ್ಗೆ.
ಬಾಳ ದೊಡ್ಡ.
ನಮ್ಮಿಬ್ಬರದು ಅಷ್ಟು ಮುಟ್ಟಲ್ಲ, ನಮ್ಮ ಒಂದೊಂದು ನಂದು. ಹಾಂ ಹೌದಾ,
ಅಷ್ಟು ದೊಡ್ಡ.
ಗೊತ್ತಿಲ್ಲ,
ಮುಟ್ಟು ಮುಟ್ಟು
ಪಪ್ಪ ಬಂದ್ಮೇಲೆ ಕೇಳೋಣ.
ಎಲ್ಲ ತೇಲಿ ಬಿಡ್ತೀನಿ.
ಹಾಂ ಏನಂದ ಪಪ್ಪ ಅವತ್ತು ಮೊನ್ನೆ ಮಧ್ಯಾಹ್ನ?
ನಮ್ಮ ಅಣ್ಣಕ್ಕೆ ಬರಲ್ಲ ಅಂತಲೇ ಆಯ್ತವ್ವ ನೀವು.
ಹೌದಾ? ಟೈಮ್ ನೋಡ್ರಿ ಹತ್ತು ಗಂಟೆ ಆಗಿ ಬಂತು. ಯಜಮಾನ್ರು ಬಂದರು. ಇವರು ಇನ್ನೂ ಇವತ್ತು ಮಲ್ಕೊಂಡಿಲ್ಲ. ಈಗ ರಾತ್ರಿ ಅಡುಗೆಗೆ ನೋಡ್ರಿ ನಾನು ಓಟ್ಸ್ ಉಪ್ಪಿಟ್ಟು ಮಾಡೀನಿ. ನಮ್ಮ ಮನ್ಯಾಗ ಆಲ್ಮೋಸ್ಟ್ ರಾತ್ರಿ ಅಡುಗೆ ಓಟ್ಸ್ ಉಪ್ಪಿಟ್ಟೆ ಜಾಸ್ತಿ ಮಾಡಾಕತ್ತೀನಿ ನಾನು. ಯಾಕಂದ್ರೆ ನಾಲ್ಕು ಜನ ಇರ್ತೀವಿ, ಬಿಸಿ ಬಿಸಿ ತಿನ್ನಕ್ಕೆ ಬರ್ತೈತ್ರಿ, ಗನ್ನ ರುಚಿ ಆಗುತ್ತೆ ಬಿಸಿ ಬಿಸಿದುಂಡ್ರೆ. ಆಮೇಲೆ ಇವತ್ತು ತರಕಾರಿ ಎಲ್ಲ ಥರ ಐತ್ರಿ, ಬೀನ್ಸು, ಕ್ಯಾರೆಟು, ಆಲೂಗಡ್ಡೆ ಎಲ್ಲ ಇತ್ತು. ಹಾಗಾಗಿ ತರಕಾರಿ ಇದ್ದ ದಿವ್ಸ ಅಂತೂ ಮುದ್ದಾಮಿದು ಮಾಡ್ತೀನಿ ನಾನು.
ಮಮ್ಮಿ ಟೇಬಲ್ ಹಾಕಿಲ್ಲಲ್ಲ.
ಹಾಂ
ಹೌದು.
ತೋರಿ.
ಆಮೇಲೆ ಸೀಸ ಆತ ಸೀ.
ಸರಿ, ಏನು ಮಾಡಿದೆ?
ಸರಿ ಕಂದ, ಎಲ್ಲದ ಹತ್ತದ ತೋರಿ.
ಮಮ್ಮಿ, ಆಮೇಲೆ ಸೀಸ ಆತದೆ.
ಹಾಂ, ಚೀಸ್ ಹಾಕ್ತಾರೆ ನಾವು ಓಟ್ಸ್ ಉಪ್ಪಿಟ್ಟಿಗೆ. ಚೀಸ್ ಅಂತ ಚೀಸ್.
ಹೋಟೆಲ್ ಮಮ್ಮಿ, ಮಮ್ಮಿ
ಹೆಂಗೈತೆ ಟೇಸ್ಟ್ ಅದು? ಒಂಚೂರು ಖಾರ ಪುಡಿ ಹಾಕಿನಿ ಇವತ್ತು, ಅದಕ್ಕೆ ಕಲರ್ ಡಿಫ್ರೆಂಟ್ ಐತೆ ಅದು.
ಸೂಪರ್.
ಏನಮ್ಮ?
ಹೋಟೆಲ್ ಸೂಪರ್.
ಹ್ಞೂ,
ಸೂಪರ್, ನಿಜವಾಗ್ಲೂ ಸೂಪರ್ ಆಗೈತೆ.
ಸೂಪರ್ ಆಗೈತೆ. ಹಾಂ,
ಅದು ಸುಡಾದೈತೆ ನಂಗೆ, ಸುಡಬಾರ್ದು ನಂಗೆ.
ಸುಡ ಸ್ವಲ್ಪ ಏನು ಟೈಮ್ ಪಾಸ್ ಮಾಡ್ರಿ ಆರ್ತೈತಿ. ಅದಕ್ಕೆ ಸ್ವಲ್ಪ ಹಾಕಿ ಅಂಗ್ಲ ಮಾಡೀನಿ.
ಇದು ಭಾರಿ ಅಂದ್ರೆ ಭಾರಿ ಇರ್ತೈತಿ ಬಿಸಿ ಬಿಸಿ ತಿನ್ನಾಕ್ರಿ. ಆಮೇಲೆ ಜೊತೆ ಏನು ಬೇಡ, ನಾವು ಗೋಧಿ ಉಪ್ಪಿಟ್ಟೊಳಗೆ ಏನೇನು ಹಾಕ್ತಾರೆ, ಸೇವು, ಮೊಸರು, ಉಪ್ಪಿನಕಾಯಿ ಅಂದ್ರೆ ಏನು ಬೇಡ, ಭಾಳ ರುಚಿಯಾಗಿ ಎಲ್ಲ ಹಾಕಿದ್ದು ಮಾಡ್ದಂಗೆ ಇರ್ತೈತೆ, ಮಸ್ತಾಗಿರ್ತೈತಿ.
ಡಾಣ್ ಬೇಕಾ ಅದ ಉಪ್ಪು, ಮೊಸರು, ಉಪ್ಪಿನಕಾಯಿ. ಹ್ಞೂ ಹ್ಞೂ ನಿಮ್ಗೆ ಇಷ್ಟ ಅಂತೇಳಿ ನಾನು ರಾತ್ರಿ ಮಾಡೋದು.
ಇದಿಲ್ಲ ಅಂದ್ರೆ ಭಾಳ ಇಷ್ಟ ಆಗತ್ತೆ ನಂಗಂತೂ.
ಇವ್ರಿಬ್ರಿಗೂ ಇಷ್ಟ ಆಗತ್ತೆ ರೀ ಓಟ್ಸ್ ಉಪ್ಪಿಟ್ಟು, ನನಗೂ ಇಷ್ಟ ಆಗತ್ತೆ.
ಹ್ಞೂ ಆತ ಇದು ಉಡ್ಸನ್ ಬಾ ಇದೆ. ಈಗ ಆಫರ್ ಕಡಿಮೆ ಅಂತ ಹಾಕೋಬೇಕು ಈಗ ತೊಗೊಂಡು.
ಐತಿ ತಗೋರಿ, ಐತಿ ಇನ್ನೊಂದು.
ಅವಾಗ ಎರಡು ನೂರ ಇಪ್ಪತ್ತು ಇದ್ದಿದ್ದು ನೂರ ಎಪ್ಪತ್ತೈತಿ ಒಂದು ಕೆ ಜಿ.
ಹ್ಞೂ, ಒಂದು ಡಬ್ಬ ಐತಿ.
ಅವಾಗ ಎರಡು ನೂರ ಇಪ್ಪತ್ತಿತ್ತು, ಈಗ ನೂರ ಎಪ್ಪತ್ತು ರೂಪಾಯಿ ಐತೆ.
ಹೌದನ? ಆಫ್ ಈಗ ಇದೈತಲ್ಲ, ಸೇಲ್ ಐತಲ್ಲ, ಹಾಗಾದ್ರೆ ಹಾಕಿಬಿಡ್ರಿ, ಇರಲಿ. ಅದೇನು ಪ್ಯಾಕೆಟ್ ಒಳಗೆ ಇರುತ್ತೆ, ಅನ್ಬಾಕ್ಸ್ ಮಾಡೋದು ಬೇಡ, ನಾನು ಹಂಗೆ ಇಡೋಣ.
ಹ್ಞೂ
ನಿನ್ನ ಸೊಂಡಿ ನೋಡು ನೀನು.
ಬಾ ಮುಂದೆ ಬರ್ರಿ.
ಇವತ್ತು ಅಲ್ಲಿ ಮನುನ ಇನ್ಫಾರ್ಮ್ ನೋಡ್ರಿ, ಯಾವ ಪರಿ ಬಣ್ಣಾಗೈತಿ. ಬಿದ್ದಾನಂತ ಅಲ್ಲಿ <laughs> ವಾಶ್ರೂಮ್ಗೆ ಹೋದಾಗ ರಜ್ಜಾಗ.
ಪಾಪ ಮುಂಜಾನೆ ಬಿದ್ದನಂತೇನ? ಅದು ಆಮೇಲೆ ತಲ್ಕೊಂಡಿನಲ್ಲಿ.
ಎಲ್ಲಿ ತೊಳ್ಕೊಂಡು ಹಂಗೈತೆ ಮಣ್ಣು, ನಾ ತೊಳ್ದಾಕಿ ನೋಡಿ ಈಗ ಒಳ್ಳೆ. ನಾಳೆ ಅದನ್ನ ಏನು ಕಳ್ಸೋದಂತೆ ಚಡ್ಡಿನ.
ಆಮೇಲೆ ಮಮ್ಮಿ ಅದು ಅದು ಮಮ್ಮಿ
ಚಡ್ಡಿ ಅಷ್ಟ ಒಗ್ದಾಕಿನ ಆ ಪರಿ ಬ ಕೆಂಪು ಮಣ್ಣು.
ಹ್ಞೂ ಏನು ಗಟ್ಟಾಗೈತೆ ಏನಾರು ಇಲ್ಲ.
ಇಲ್ಲ ಇಲ್ಲ, ಕೆಂಪು ಮಣ್ಣು ಹತ್ತಿಬಿಟ್ಟಿತ್ತು. ನಾಳೆ ಮತ್ತೆ ಅದನ್ನ ಕಳ್ಸೋದಲ್ಲ.
ಹಂಗ ಅದು ಬಾಳ ಆಗ್ತಿತ್ತು.
ಹ್ಞೂ, ಒರ್ಸ್ಕೊಂಡೇನ?
ಅದು ಹಿಂಗ ಒರ್ಸ್ಕೊಂಡಿನ ಹೋಗಿತ್ತು.
ಹೌದು, ನೀ ಬೀಳೋದು ಯಾಕೆ? ಶಕ್ತಿ ಇರಲ್ಲ ನಿಂಗೆ ಕೈ ಕಾಲಾಗ.
ಯಪ್ಪ, ಚಪ್ಪಲ್ ಹಾಕೊಂಡಿನ ಪೂರ್ತಿ ಸರಿ ಇತ್ತ, ಚಪ್ಪಲ್ ಹಾಕೊಂಡಿನ.
ಹಾಂ, ಚಪ್ಪಲ್ ಹಾಕೊಂಡು ಜಾರ್ತಾನ.
ಇಲ್ಲಿ ಇಲ್ಲೇ ಆಗುತ್ತು. ಇಲ್ಲಿ
ಎಲ್ಲಿ ವಾಶ್ರೂಮ್ಗೆ ಬರುವಾಗನ ಹೋಗುವಾಗನ? ಹೋಗಿ ಬರುವಾಗ, ಹೋಗುವಾಗನ.
ಹಾ, ಹೋಗು ಹೋಗು.
ಸರಿ ಕುಂದ್ರ, ಊಟ ಮಾಡೋಣ.
ಇದೇನ ಸಾವ? ಪಾಪ ಮಾತಲ್ಲ.
ಮಾತಾಡ್ಬೇಡ.
ಮುನ್ನು ಮುನ್ನು ತಗೋ ಇಟ್ಕೋ. ಯಾಯಲ್ಲ.
ಸ್ನೇಹಿತರೆ, ನಿನ್ನೆ ಲಾಗ್ನಾಗ ಕೇಳಿದ್ರಿ ಶಾಪಿಂಗ್ ಏನೇನು ಮಾಡ್ಕೊಂಬಂದಿರಿ ತೋರಿಸ್ರಿ, ನೈಟಿ ತೊಗೊಂಡ್ರೇನು ಅಂತೇಳಿ ಒಂದು ಒಂದಿಷ್ಟು ಮಂದಿ ಸಿಸ್ಟರ್ ಕೇಳಿದ್ರಿ. ಎಂತ ತೊಗೊಂಡ್ರಿ, ಎಷ್ಟು ಕೊಟ್ರಿ ಅಂತೇಳಿ ತೋರಿಸ್ತೀನಿ, ನೀನು ಏನೇನು ತೊಗೊಂಬಂದ್ವಿ ಅಂತೇಳಿ. ಆದರೆ ನಾವು ಯಪ್ಪ ಹಬ್ಬಕ್ಕೆ ಶಾಪಿಂಗ್ ಮಾಡಕ್ಕಂತೇಳಿ ಏನು ಹೋಗಿದ್ದಿಲ್ಲ ನಾವು. ಹ್ಞೂ
ಅಂದ್ರ ತೋವನೈತಿ ಪೋಲಿತ್ತ ಮನುವ ಮಮ್ಮಿ ಬೇಟೆ ತವಲ್ಲ ಲಡ್ಡಿ ತವಲ್ಲ ಆಮೇಲೆ ಎಟ್ಟಿ ತವಲ್ಲ ಅಲ್ಲವ.
ಹ್ಞೂ ಹಾಂ ಹಾಂ ಅದಾವು, ಮೂರು ಅದಾವು. ಹಂಗಾಗಿ ಇವ್ರಿಗೆ ಡೈಲಿ ವೇರ್ ಎರಡು ಟಿ ಶರ್ಟ್ ತೊಗೊಂಡ್ರಿ, ಮನಗೊಂದು ಇವನ್ಗೊಂದು. ಎಲ್ಲಿಗಾರ ಹಿಂಗೆ ಹೊರಗಡೆ ಹೋದ್ರೆ ಹಾಕೊಂಡು ಹೋಗಿ ಬರ್ತಂತೇಳಿ. ಇವಂತೂ ಮನ್ಯಾಗ ಇವನ್ನ ಹಾಕ್ತಿರ್ತೀನಿ, ಹಾಗಾಗಿ ತೊಗೊಳನ್ರಿ ಅಂತ ಅಂದೆ. ಹೋಗಿದ್ದು ಅವ್ರಿಗಿತ್ತಂತ ಪ್ಲ್ಯಾನ್, ನನಗೆ ನೈಟಿ ತೊಗೋಬೇಕನ್ನೋದು. ಹಾಗಾಗಿ ಹೋದ್ವಿ. ನಂಗೆ ಅದು ಗೊತ್ತಿರಲಿಲ್ಲ ತೊಗೊತೀವಿ ಅಂತೇಳಿ. ನಮ್ಮ ಇನ್ನೊಂದು ಕೆಲಸ ಇತ್ತು, ಅದು ಇಂಪಾರ್ಟೆಂಟ್ ಐತೆ ಅದನ್ನು, ಅದಕ್ಕಂತ ಹೋದವ್ರು ನಾವು. ಹಾಗೆ ಸೀದಾ ಮಾರ್ಕೆಟಿಗೆ ಕರ್ಕೊಂಡು ಹೋದ್ರು. ಆ ಕೆಲಸ ಮುಗಿದ ಮೇಲೆ ಟೈಮ್ ಇತ್ತು, ಹಾಗಾಗಿ ಬಾ ಇಲ್ಲಿ ಅಂತೇಳಿ ಕರ್ಕೊಂಡು ಹೋದ್ರು. ನೈಟಿ ತೊಗೋ ನೀನು ಅಂತಂದ್ರು. ಅದೊಂದು ನೈಟಿ ಉಡ್ತೀನಲ್ರಿ, ಅದೊಂದು ನೈಟಿ ನನ್ನ ಕಡೆ ಇರೋದು, ಬೇರೆ ನೈಟಿನೇ ಇಲ್ಲ. ನಾನು ನೈಟಿ ಹಾಕೊಳ್ಳೋದು ಭಾಳ ಕಡಿಮೆ ರೀ. ನಾನು ಆಲ್ಮೋಸ್ಟ್ ಈ ಥರ ಡ್ರೆಸ್ ಹಾಕೋತೀನಿ. ಮೊದಲೆಲ್ಲ ನೈಟ್ ಡ್ರೆಸ್ ಹಾಕೋತಿದ್ದೆ, ಇದು ಇತ್ತಿತ್ತಾಗ ಬಿಟ್ಟೀನಿ, ಯಜಮಾನ್ರು ಬ್ಯಾ ಬಿಡು ಅಂತಂದು ಬ್ಯಾಡ ಅಂದರು, ಹಾಗಾಗಿ ಬಿಟ್ಟೀನಿ. ಅಂತ ನಂಗೆ ಆ ಥರ ಕಂಫರ್ಟ್ ಆಗಂತ ಸಿಕ್ಕರೆ ನಾ ಅವನ್ನ ಹಾಕೋತೀನಿ. ಹಾಗಾಗಿ ನಾ ಡ್ರೆಸ್ ತೊಗೊಂಡೆ, ಇವನ್ನ ಚೂಡಿ ಹಾಕೋತಿರ್ತೀನಿ. ಅದು ಬಿಟ್ಟರೆ ಅದೊಂದು ನೈಟಿ. ಹಂಗೆ ನೈಟಿ ತಗೋ, ಅದು ಎಷ್ಟು ವರ್ಷ ಉಡಕತ್ತಿ ಬೇರೆ ತಗೋ ಅಂತಂದು ಈ ನೈಟಿ ತೊಗೊಂಡೇನ್ರಿ. ಇದು ಯಜಮಾನ್ರ ಚಾಯ್ಸು. ಈ ಥರ ಐತಿ. ನಾ ಹಾಕೊಂಡೋಗಿದ್ದು ಫೋಟೋ ಐತಿ, ಹಾಕ್ತೀನಿ ನಾನು ನಿಮ್ಗೆ ಸೈ ಮೇಲೆ ನೋಡ್ತೀರಿ ಸೈಡಿಗೆ. ಈ ಥರ ಐತಿ. ತೋಳಿಗೆ ಈ ಥರ ಡಿಸೈನ್ ಐತ್ರಿ ಸಪ್ರೇಟಾಗಿ. ನೆಕ್ಕಿಗೇನಿಲ್ಲ, ನೆಕ್ ಸಿಂಪಲಾಗಿ ಏನೇ ಇಲ್ಲ, ಹಿಂಗೆ ಐತಿ. ತೋಳಿಗೆ ಅಷ್ಟೇ ಐತಿ. ಇದು ಈ ಥರ ಬಂದಿರೋದ್ರಿಂದ ಒಂಥರ ಲುಕ್ ಭಾರಿ ಚಂದ ಕೊತ್ತೈತ್ರಿ. ಏನು ಕಾಸ್ಟ್ಲಿ ಲುಕ್ ಕೊಡುತ್ತೆ, ಅಷ್ಟು ಚಂದ ಐತಿ ಹಾಕೊಂಡಾಗ ಮಾತ್ರ. ಇದು ಎಷ್ಟು ಹದಿನೈದು ನೂರು ರೂಪಾಯಿಗೆ ಜೋಡಿ ತೆಗ್ಸಿದ್ರಿ ಯಜಮಾನ್ರು. ತಗೋ ತಗೋತೀವಿ ಸ್ವಲ್ಪ ಚಲೋ ತಗೋ ಅಂತೇಳಿ, ಕ್ವಾಲಿಟಿ ಇರೋದು ಕುತ್ಕೊಡ್ರಿ ಅಂತೇಳಿ. ಅವು ಒಳ್ಳೆ ರಗ್ಗು ಚಾದರ್ ಇರ್ತಲ್ರಿ, ಅಷ್ಟು ದಪ್ಪ ಇದ್ದು ಬಟ್ಟೆ. ಹಾಗಾಗಿ ನಾವು ತೊಗೊಳಕ್ಕೆ ಹೋಗ್ಲಿಲ್ಲ, ಹೆವಿ ಅದು ಶೆಕೆ ಆಗುತ್ತೆ ಬ್ಯಾಡ ಸರಿ ಅಂತೇಳಿ. ಅದಕ್ಕಿಂತ ಸ್ವಲ್ಪ ಕಡಿಮೆ ರೇಟಿನ ತೆಗಿಸ್ ತೆಗೀರಿ ಅಂತ ಹೇಳಿ ಇವನ್ ತೊಗೊಂಡ್ರಿ. ಚಂದ ಐತಿ, ಭಾರಿ ಚಂದ ಆಗತ್ತೆ ಹಾಕೊಂಡಾಗ. ಏನು ಫಿಟ್ಟಿಂಗ್ ಗಿಟಿಂಗ್ ಮಾಡಿಸಿಲ್ಲ, ಮಾಡಿಸ್ಬೇಕು.
ಮಮ್ಮಿ ಮಮ್ಮಿ ಮಲ್ಲಿ ತೋಲೊಂದು ತಗೊಂಡೇವಿ.
ಹ್ಞೂ ಹ್ಞೂ ಅದು ಹಳೇದು. ಆಮೇಲೆ ಅದ್ರ ಜೊತೆಗೆ ಸೇಮ್ ತೊಗೊಲಿಲ್ರಿ ಅವ್ರು. ಅವರು ಅಂಗಡಿಯವ್ರ ಸತೆ ಹೇಳಿದ್ರಿ, ಸೊ ಯಾರು ಒಂದೇ ಥರದ ಜೋಡಿ ಮೇಲೆ ತೊಗೊಳಲ್ರಿ, ಬೇರೆ ಬೇರೆನ ತೊಗೊಂತಾರ ಅಂತ ಅಂದ್ರು. ಹಾಗಾಗಿ ನಾನು ಅದು ಒಂದು ತೋಳಿಗೆ ಡಿಸೈನ್ ಇರೋ ತೊಗೊಂಡೇನ್ರಿ. ಇದು ತೋಳು ಪ್ಲೇನ್ ಐತಿ, ನೆಕ್ ಈ ಥರ ಬಂದೈತಿ.
ಭಾಳ ಭಾಳ ಚಂದ ಐತ್ರಿ ಇದಂತ ಹಾಕೊಳಕ್ಕೆ, ಅದಕ್ಕಿಂತ ಚಂದ ಐತೆ ಲುಕ್ ಇದು. ಎರಡರದ್ದು ಫೋಟೋ ಐತಿ, ಹಾಕ್ತೀನಿ. ಈ ಥರ ಐತಿ. ನಂಗೆ ಇದು ಕಲರ್ ಇಷ್ಟ ಆಯ್ತು. ಇದು ನನ್ನ ಚಾಯ್ಸ್, ಅದು ಅವ್ರ ಚಾಯ್ಸ್. ಅವ್ರು ನನಗಂದ್ರೆ ನಿಂಗೆ ರೆಡ್ ಕಲರ್ ಭಾಳ ಸೂಟ್ ಹಾಕೋ, ನಾ ಒಂದು ಈಗ ಚುಡಿ ಹಾಕೋತೀನಿ ಅಲ್ರಿ ಇದ್ರ ಜೋಡಿ ಅದು, ಆಮೇಲೆ ರೆಡ್ ಕಲರ್ ಸೀರೆ ಆಯ್ತು, ಟೋಟಲ್ ನಿಂಗೆ ರೆಡ್ ಕಲರ್ ಭಾಳ ಚಂದ ಹಾಕೋ, ಅದನ್ನು ತಗೋ ಅಂತೇಳಿ ಅದು ಕೊಡ್ಸಿದ್ರು. ನಾನು ನಂಗೆ ಲೈಟ್ ಕಲರ್ ಭಾಳ ಇಷ್ಟ, ಹಾಗಾಗಿ ನಾನು ಇದನ್ನು ತೊಗೊಂಡ್ರೆ. ನನ್ನ ಕಡೆ ಈ ಥರ ಕಲರ್ಸ್ ನಾ ಏನೋ ಟಾಪ್ಸು ಚೂಡಿ ಏನೋ ತೊಗೊಂಡ್ರೆ ಈ ಥರದ ತೊಗೊಂಡಿರ್ತೀನಿ. ಇದು ಗ್ರೇ ಭಾಳ ಇಷ್ಟ ರೀ ನಂಗೆ, ಒಟ್ಟು ಲೈಟ್ ಕಲರ್ ಭಾಳ ಇಷ್ಟಪಡ್ತೇನೆ. ಆದ್ರೆ ನನಗೆ ಎಲ್ಲರೂ ಅನ್ನೋ ಪ್ರಕಾರ ನಿಂಗೆ ಲೈಟ್ಗಿಂತ ಡಾರ್ಕ್ ಕಲರ್ ಚಂದ ಹಾಕೋ ಅಂತಾರೆ, ಅದು ನನ್ನ ಲೈಟಾಗಿ ಇಷ್ಟಪಡೋದು. ಇದು ಇದೊಂದು ಅನಾಹುತ ಅಂದ್ರೆ ಅನಾಹುತ ಆಗುತ್ತೆ ಹಾಕೊಂಡಾಗ. ಎರಡನ್ನೂ ಫಿಟ್ಟಿಂಗ್ ಮಾಡಿಸ್ಬೇಕ್ರಿ, ಸಿಕ್ಕಾಪಟ್ಟೆ ದೊಡ್ಡವು. ಇಲ್ಲಿ ನೋಡ್ರೆ ಅಕ್ಕಪಕ್ಕ ಯಾರು ಟೈಲರ್ ಇಲ್ಲ, ಅಲ್ಲಿ ಸ್ವಲ್ಪ ಮುಂದಕ್ಕೆ ಹೋದ್ರೆ ಒಬ್ರು ಅದಾರ, ಅಲ್ಲಿ ಹೋಗಿ ಕೊಟ್ಟು ಬರಬೇಕು. ಅದ್ರ ಜೊತೆಗೆ ಒಂದಿಷ್ಟು ಟಾಪ್ಸ್ ಅದಾವ್ರಿ, ತೊಗೊಂಡು ತೊಗೊಂಡು ಇಟ್ಟಿದ್ವು, ಅವನ್ನ ಹಂಗೆ ಹಾಕೊಂಡಿರ್ತೀನಿ ಅವನು. ಮತ್ತು ಇವು ಎರಡು ನೈಟಿನ ಸೇರಿ ಅಳತಿ ಕೊಟ್ಟು ಬರ್ಬೇಕು. ಅದ್ರ ಜೊತೆಗೆ ಚಟಿಗೆ ಮಡಿಗೆ ಬರೀ ಇಷ್ಟು ದೊಡ್ಡ ದೊಡ್ಡ ವೇಲ್ ಹಾಕೋತೀನಿ ರೀ ನಾ, ಎಲ್ಲೋ ಹೋದ್ರೆ ಅವು ಮೈ ಮೇಲೆ ಗಾವಾಗೋದಿಲ್ಲ. ಹಾಗಾಗಿ ಇದೊಂದು ಸ್ಕಾರ್ಫ್ ಇರಲಿ ಅಂತ ಇದೊಂದು ಸಣ್ಣದು ತೊಗೊಂಡ್ರೆ. ನೈಟಿಗೆ ಎಷ್ಟು ಕೊಟ್ರಿ ಅಂತಂದ್ರೆ ನೈಟಿಗೆ ಅವರು ಎಂಟುನೂರ ಎಂಟುನೂರ ಐವತ್ತು ರೂಪಾಯಿ ಜೋಡಿ ಹೇಳಿದ್ರಿ. ನಾನು ಲಾಸ್ಟ್ ನಾನು ಇದುವರೆಗೆ ತೊಗೊಂಡ್ರು ನೈಟಿನ ಜೋಡಿ ಮೇಲೆ ನಮ್ಮ ಮನ್ಯಾಗ ಯಾರಿಗೆ ತೊಗೊಂಡ್ರು ಐ ಎಂಥ ಕ್ವಾಲಿಟಿ ತೊಗೋತೀವಿ ಅಂದ್ರೆ ಐನೂರು ರೂಪಾಯ್ದ ಮೇಲೆ ಯಾವುದು ತೊಗೊಂಡಿಲ್ಲ ರೀ ನಾನು ನೈಟಿನ ಜೋಡಿಗೆ ಐನೂರು ರೂಪಾಯಿ. ಆದರೆ ಇದು ಸ್ವಲ್ಪ ದುಬಾರಿ ಆಯ್ತು ಅಂತಂದ್ರೆ ಯಜಮಾನ್ರು ನಿನ್ನ ನನ್ನ ಬಿಟ್ಟು ಆಲ್ಮೋಸ್ಟ್ ನನಗೆ ಏನು ತಂದ್ರೆ ಅವರೇ ತಂದಿರ್ತಾರೆ. ಅವರು ನಿನಗೆ ನಾನು ಎಷ್ಟು ಯಾವಾಗ ತಂದರೂ ಏಳ್ನೂರು ರೂಪಾಯಿ ಎಂಟುನೂರು ರೂಪಾಯ್ದ ನೈಟಿ ತಂದು ನಾ ಹಿಂದೆಲ್ಲ ನೋಡು ಕ್ವಾಲಿಟಿ ನೋಡ್ಕೊಂಡು ಹೇಳಿ ಮಾತಾಡು ಅಂತಂದ್ರೆ, ಮತ್ತು ಅವರು ಅಷ್ಟು ಅದಕ್ಕೆ ಬರಲ್ಲ ರೀ ಅಂದ್ರೆ. ಹಾಗಾಗಿ ನಾನು ಅವ್ರು ಲಾಸ್ಟ್ ಏಳ್ನೂರು ಕೊಡ್ತೀವಿ ನೋಡಿರಿ ಅಂದ್ರೆ ನಾನು ಆರುನೂರು ರೂಪಾಯಿ ಮಾಡಿ ತಂದೆ. ಮುನ್ನೂರು ರೂಪಾಯಿಗೆ ಒಂದು ಆದಂಗೆ ಆತು ನೈಟಿ, ಆರುನೂರು ರೂಪಾಯಿ ಜೋಡಿ. ಇದೊಂದು ಬೇಕು ಎಲ್ಲದಕ್ಕೂ ಡ್ರೆಸ್ ಮೇಲೆ ಅಂತೇಳಿ ತೊಗೊಂಡೆ. ಅದು ಬಿಟ್ರೆ ನನಗೆ ಸಿಕ್ಕಾಪಟ್ಟೆ ಇಷ್ಟ ಅಂದರೆ ಇವ್ರಿ ಇದು ಶೈನಿಂಗ್ ಲಗಿನ್ ಅಂತ ಬಂದ ನೋಡ್ರಿ. ಈಗ ನಾನು ಒಂದು ರೆಡ್ ಕಲರ್ ಹಾಕೊಂಡಿರ್ತೀನಿ ಯಾವಾಗಲೂ ಡೈಲಿ ವೇರ್, ಅದು ರೆಡ್ ಕಲರ್ ಚುಡಿ ಒಳಗೆ ಹಾಕೊಂಡಿರ್ತೀನಿ ನೋಡಿರ್ಬೋದು. ಅದನ್ನ ತಗೊಂಡು ಹತ್ತತ್ರ ಎರಡು ವರ್ಷ ಆಗಕ್ಕೆ ಬಂತ್ರಿ ಈಗ, ಇನ್ನೊಂದು ಎರಡು ಮೂರು ತಿಂಗಳ ಕಳೆದ್ರೆ ಎರಡು ವರ್ಷ ಆಯ್ತು. ಅಷ್ಟು ಚಲೋ ಬಂದೈತ್ರಿ ಅದು. ಬರೀ ನೂರು ರೂಪಾಯಿ ಕೊಟ್ಟಿದ್ದೆ ನಾ ಅದಕ್ಕೆ. ಇವು ಕಾಟನ್ ಮಾಮೂಲಿ ತೊಗೊಂತೀವಲ್ರಿ ಅವೆಲ್ಲ ಡ್ರೆಸ್ನೇ ಹಾಕೋದಂತ ಲಗ್ಗಿನ, ಅವು ಡೈಲಿ ಹಾಕೊಳಕ ಅಷ್ಟು ಸರಿ ಅನ್ಸಲ್ರಿ. ಹಿಂಗೆ ಕುಂತಿದ್ರ ಇವು ಇದು ಮೊಣ್ಕಾಲೆಲ್ಲ ಇಲ್ಲಿ ಲೂಸ್ ಆಕವು, ಆಮೇಲೆ ಕೆಲ್ಸದಾಗ ಸರಿ ಆಗಲ್ರಿ ಅವು, ಮತ್ತೆ ಟೈಟ್ ಅನ್ನಿಸ್ತೈತಿ, ಹಿಂಗೆಲ್ಲ ಕಾಲಿಗೆ ಹಿಡ್ಕೊಂಡಿರ್ತೈತಲ್ಲ, ಅಷ್ಟು ಕಂಫರ್ಟ್ ಆಗಲ್ಲ ಅಂತೇಳಿ ನಾನು ಶೈನಿಂಗ್ ಲೆಗಿನ್ ಇಷ್ಟಪಡ್ತೀನಿ. ಅಲ್ಲಿ ಊರಿಗೆ ಹೋದಾಗ ತೊಗೊಂಡಿದ್ರಿ ನಾ ಅದನ್ನು ಗದಗಿನ್ಯಾಗ, ಭಾರಿ ಚಲೋ ಬಂತು. ಹಾಗಾಗಿ ನೆನಪಾಗಿ ಇದೊಂದು ತೊಗೊಂಡ್ರೆ ಬ್ಲ್ಯಾಕ್ ಕಲರ್ ಶೈನಿಂಗ್ ಲೆಗಿನ್. ಇದನ್ನು ಅಷ್ಟೇ ರೀ, ಅವರು ಎರಡುನೂರು ರೂಪಾಯಿ ಅಂದ್ರು, ನಾನು ನೂರು ರೂಪಾಯಿ ಮಾಡ್ತೇನೆ ನೋಡೋಣ ಇದು ಹೆಂಗೆ ಬರ್ತಾ ಬಾಳಿಕೆ ಅಂತೇಳಿ. ಡೈಲಿ ದಿನ ಈ ಥರ ಡ್ರೆಸ್ನ ಹಾಕೊಳಕ್ಕಿಂತ ಬೇಕ್ರಿ ಶೈನಿಂಗ್ ಲೆಗಿನ್ ಆದ್ರೆ ಕೆಲಸ ಮಾಡೋಕೆ ಅದಕ್ಕೆಲ್ಲ ಕಂಫರ್ಟ್ ಆಗಿರ್ತಾವೆ. ಇಷ್ಟು ಬಿಟ್ರೆ ಇವರಿಬ್ಬರಿಗೆ ಒಂದೊಂದು ಟಿ ಶರ್ಟ್ ತೊಗೊಂಡೇನಿ ರೀ ತನು ಮನ್ಯಾಗ. ಯಜಮಾನ್ರಿಗೆ ಸ್ವಲ್ಪ ಬೇಕಾಯಿದ್ವು ಅವನ್ನೆಲ್ಲ ತೊಗೊಂಡ್ರು. ಇಷ್ಟು ಮಾಡ್ಕೊಂಬಂದ್ವಿ. ಹಬ್ಬಕ್ಕೆ ಸೀರೆ ಅದೆಲ್ಲ ಹೋಗಿ ತೊಗೋಬೇಕ್ರಿ, ಇನ್ನೊಂದು ದಿವ್ಸ ಹೋಗ್ತೀವಿ. ಕೇಳಿದ್ರಂತ ಹೇಳಿದೆ, ಅವು ನೈಟಿ ತೋರಿಸಿ ಎಷ್ಟು ಕೊಟ್ರೆ ಅಂತೇಳಿ ಅಷ್ಟೇ, ಮತ್ತೇನಿಲ್ಲ. ಆರುನೂರು ರೂಪಾಯಿ ಜೋಡಿ ನೈಟಿ.
ನಮ್ಮ ತನು ಈಗ ಬೈತಾನೆ ಕುಂದ್ರ. ಹ್ಞೂ ಹೇಳಪ್ಪಾಜಿ, ಆಗಲೇ ಏನು ಹೇಳಕತ್ತಿದ್ದೆಲ್ಲ ಹಾಡು ಹಾಡು ಹೇಳ್ತೀನಿ, ಹಾಡು. ನಮ್ಮ ತನು ಒಂದು ಹಾಡು ಹೇಳ್ತಾನೆ ನೋಡ್ರಿ ಈಗ ಹೇಳ್ಕಂತ.
ದೀಪ ಇಂದ ದೀಪವ ಹಸಬೇತು ಮಾನವ, ಪ್ರೀತಿಯಿಂದ ಪ್ರೀತಿಯಾಸವು, ದೇಶ ಇಂದ ಬೆಳಕಿಯೇ, ದೇಶ ಇಂದ ಬೆಳಕಿಯೇ, ನೀ ತೀಲೋ ನೀ ತೀಲೋ.
ನೀ ತಿಳಿಲೋ ತಿಳಿಯೋ ಅಲ್ರಿ, ನೀ ತಿಳಿಲೋ ಅಂತ ದೀಪದಿಂದ ದೀಪ ಹಾಡು ಹೇಳ್ತೈತೆ ನೋಡ್ರಿ. ಎಷ್ಟು ಜಾಣ ಐತಿ ಅದು, ಎಷ್ಟು ಚಂದ ಹಾಡ್ತೈತೆ ಫುಲ್ ಪಲ್ವಿನ. ಓಕೆ ಸ್ನೇಹಿತರೆ, ಇದರೊಂದಿಗೆ ಇವತ್ತಿನ ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತೇನೆ ರೀ. ಸಿಗ್ತೇನೆ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ tata bye, take care, thanks for watching. ನಮಸ್ಕಾರ.